ಈ ವಿಡಿಯೋಲಿ ಚಿತ್ರದುರ್ಗ ಮತ್ತು ವಿಜಯಪುರ ಎರಡು ಕಡೆ ಪ್ರಮೋಟ್ ಮಾಡಿರೋದು ಒಂದೇ ವಿಡಿಯೋಲಿ ಹಾಕ್ತಾ ಇದ್ದೀನಿ, ಆಯಿತಾ. ಒಂದು ದೊಡ್ಡ ಬಾಳೆ ಎಲೆ ತಂದು ನಿಮ್ಮ ಮುಂದೆ ಇಟ್ಬಿಟ್ಟು ಬರೀ ಉಪ್ಪು ಮತ್ತು ಉಪ್ಪಿನಕಾಯಿ ಕೊಟ್ಬಿಟ್ಟು ಊಟ ಮಾಡಿ ಅಂದರೆ ತಿನ್ನೋಕ್ಕಾಗತ್ತಾ? ಅವಾಗ ಹೆಂಗೆ ಅನ್ಸುತ್ತೆ ನಿಮಗೆ? ಮೃಷ್ಟಾನ್ನ ಭೋಜನ ಬೇಕು ಅಂತ ಅನ್ಸುತ್ತಲ್ವ? ಹಾಗೆಯೇ ನನಗೂ ನೀವು ಪ್ರಮೋಟ್ ಮಾಡಿರೋದು ಬರೀ ಒಂದು ಫೋಟೋ ಇಷ್ಟೇ ಇಷ್ಟು ಫುಟೇಜಸ್ ಕಳಿಸಿದ್ರೆ ನನಗೂ ಹಂಗೆ ಅನಿಸುತ್ತೆ, ಆಯಿತಾ. ನೀವು ಯಾವಾಗ ಮೃಷ್ಟಾನ್ನ ಭೋಜನ ಥರ ಶೂಟ್ ಮಾಡಿ ಫೋಟೋಸು ವೀಡಿಯೋಸ್ನ ಕಳಿಸ್ತೀರೋ ಆವಾಗಲೇ ನಾನು ಅದ್ಧೂರಿಯಾಗಿ ಆ ವಿಡಿಯೋನ ಮಾಡ್ಬೋದು, ರೀಚ್ ಮಾಡ್ಸೋಕ್ಕೂ ಚೆನ್ನಾಗಿ ಅನ್ಸುತ್ತೆ. ಒಂದು ಎರಡು ಚಿಕ್ಕ ಚಿಕ್ಕದು ಕಳಿಸಿದ್ರೆ ಮಜಾ ಬರಲ್ಲ ನನಗೆ ಸ್ಟೋರಿ ಮಾಡೋಕ್ಕೆ. ಬಟ್ ಇವರು ಒಂದಷ್ಟು ಎಫರ್ಟ್ ಹಾಕಿ ಶೂಟ್ ಮಾಡಿದ್ದಾರೆ. ನನಗೆ ಗೊತ್ತು, ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ವಿಷ್ಣುವರ್ಧನ್ ಅವರು ಅಭಿನಯಿಸಿರುವಂತಹ ನಾಗರಹಾವು ಶೂಟ್ ಮಾಡಿದಂತಹ ಜಾಗ ತುಪ್ಪದ ಕೊಳದ ಹತ್ರ ಹೋಗ್ಬಿಟ್ಟು ಈ ಅಭಿಮಾನಿಗಳು ಶೂಟ್ ಮಾಡಿದ್ದಾರೆ. ಕಾಟೇರ ಮೂವಿನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಇದೇ ತಿಂಗಳು ರಿಲೀಸ್ ಆಗ್ತಾ ಇದೆ ಅಂತ ಸಾರ್ತಾ ಇದ್ದಾರೆ. ಇದು ಬಂದು ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಸೇನೆ ಜಿಲ್ಲಾಧ್ಯಕ್ಷ ರಘು ದರ್ಶನ್ ಸೇರಿದಂತೆ ಇನ್ನಿತರ ಅಭಿಮಾನಿಗಳು ಒಟ್ಟಿಗೆ ಸೇರ್ಕೊಂಡು ಮಾಡಿರೋದು. ನನಗೆ ಗೊತ್ತು, ಎಸ್ಪೆಷಲಿ ಬೆಟ್ಟ ಹತ್ತಬೇಕಾದ್ರೆ ನಿಮಗೆ ಟಯರ್ಡ್ ಆಗ್ತಾ ಇರುತ್ತೆ, ಅಯ್ಯೋ ಯಾರು ಶೂಟ್ ಮಾಡ್ತಾರೆ, ಹತ್ಬಿಟ್ರೆ ಸಾಕಪ್ಪ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀರ. ಯಾಕಂದರೆ ಬಾಡಿ ಕೋಆಪ್ರೇಟ್ ಮಾಡ್ತಿರಲ್ಲ. ಆ ಮೂಮೆಂಟಲ್ಲೇ ನೀವು ಒಂದು ಕಂಫರ್ಟ್ ಝೋನ್ ನೋಡ್ತಿರ್ತೀರ ಅಲ್ವಾ, ಅಯ್ಯೋ ಹೋಗ್ಬಿಟ್ರೆ ಸಾಕಪ್ಪ ಹಂಗೆ ಯಾರು ಶೂಟ್ ಮಾಡ್ತಾರೆ ಅಂತ. ಆ ಕಂಫರ್ಟ್ ಝೋನಿಂದ ಹೊರಗೆ ಬಂದುಬಿಟ್ಟು ಒಂದೆರಡು ನಿಮಿಷ ತಾಳ್ಮೆಯಿಂದ ನಿಂತ್ಕೊಂಡು ಕಷ್ಟಪಟ್ಟು ನೀವು ಶೂಟ್ ಮಾಡಿದ್ರೆ ಒಳ್ಳೊಳ್ಳೆ ಫುಟೇಜಸ್ನ ನಮಗೆ ಅದನ್ನು ಇನ್ನೂ ಡಿಫ್ರೆಂಟಾಗಿ ಪೋಟ್ರೆ ಮಾಡೋಕ್ಕೆ, ಡಿಫ್ರೆಂಟಾಗಿ ಹೇಳೋಕ್ಕೆ ಮತ್ತು ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಮಾಡ್ಸೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ನನಗೆ ಈ ಶಾಟ್ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಶೂಟ್ ಮಾಡಿದ್ದೀರಾ. ಅದೇ ರೀತಿ ಇನ್ನೊಂದಷ್ಟು ಮಾಡಿದಿದ್ರೆ ಇನ್ನೂ ತೃಪ್ತಿ ಆಗ್ತಾಯಿತ್ತು. ಯಾಕಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಿದ್ದೆ ಅಂತ ಇವಾಗ ನಿಮ್ಗೆ ಕನ್ವೆ ಮಾಡ್ತೀನಿ ನೋಡಿ. ಇವ್ರು ಬಂದು ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಮಸಬಿನಾಳ ಗ್ರಾಮ ಗೌರಿಶಂಕರ ಜಾತ್ರಾ ಮಹೋತ್ಸವ. ಅಭಿಮಾನಿಗಳೆಲ್ಲ ಸೇರಿಕೊಂಡು ಒಂದು ಬ್ಯಾನರ್ ಬೇರೆ ಓಡಿಸಿದ್ದಾರೆ. ಅವ್ರ ಫೋಟೋಸ್ ಎಲ್ಲ ಇದೆ, ದರ್ಶನ್ ಅವ್ರ ಫೋಟೋ ಇದೆ. ಮತ್ತು ಬಾಳೆಹಣ್ಣ ಇಟ್ಕೊಂಡು ಕಾಟೇರ ಅಂತ ಬರೆದು ಮೇ ಬಿ ರಥಕ್ಕೆ ಹಾಕ್ತಿದ್ರೋ ಏನೋ. ಅಷ್ಟು ಜನ ಇದ್ರಿ ತಾನೇ ನೀವು ಆ ಪೋಸ್ಟರಲ್ಲಿ ಇದ್ದವರೆಲ್ಲ ಒಟ್ಟಿಗೆ ನಿಂತ್ಕೊಂಡು ಎಲ್ಲರೂ ಲೈನಕ್ಕೆ ಆ ಬಾಳೆಹಣ್ಣ ಒಟ್ಟಿಗೆ ಇಟ್ಕೊಂಡು ಅದನ್ನು ಶೂಟ್ ಮಾಡಿದಿದ್ರೆ, ಆಮೇಲೆ ರಥ ಮೂವ್ ಆಗೋ ಶೂಟ್ ಮಾಡಿದರೆ, ಅಥವಾ ನೀವು ಜೈಕಾರ ಹಾಕೋದು, ಕಿರ್ಚಾಡೋದು ಅದನ್ನೆಲ್ಲ ಶೂಟ್ ಮಾಡಿದಿದ್ರೆ ಈ ಕಂಟೆಂಟು ಬೇರೆ ಲೆವೆಲಲ್ಲೇ ಇರ್ತಾಯಿತ್ತು, ಆಯಿತಾ. ನೀವು ಮಾಡಲಿಲ್ಲ. ಅದೇ ಹೇಳೋದು, ಸ್ವಲ್ಪ ತಾಳ್ಮೆಯಿಂದ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕ್ಬಿಟ್ಟು ಮಾಡಿ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ ನಾನು ಅವಾಗಿಂದನೂ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೆ, ನನಗೆ ಉಪ್ಪಿನಕಾಯಿ ಉಪ್ಪು ಥರ ಫೋಟೋಸ್ ವೀಡಿಯೋಸ್ ಕಳಿಸ್ಬೇಡಿ, ಮೃಷ್ಟಾನ್ನ ಭೋಜನ ಥರ ಕಳಿಸ್ಕೊಡಿ. ಆವಾಗ ನಾನು ಅಷ್ಟೇ ಲಕ್ಷ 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 ಜನಕ್ಕೆ ನಾನು ತಲುಪಿಸ್ತೀನಿ. ಇಲ್ಲ ಅಂತಂದರೆ ಇಲ್ಲಾಂದರೂ ನಾನು ಮಾಡ್ತೀನಿ, ಅದು ಬೇರೆ ವಿಚಾರ. ಬಟ್ ಆದರೆ ಇದ್ದರೆ ಮಸ್ತಿರುತ್ತಲ್ವ, ಅದಕ್ಕೆ ಕೇಳ್ತಾ ಇದ್ದೀನಿ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.